ಸಮಾಜ ಎತ್ತ ಸಾಗುತ್ತಿದೆ. ಬಿವಿ ಸೋಮಾಪುರ್, ಇಂಡಿಪೆಂಡೆಂಟ್ sangram ನ್ಯೂಸ್ಗೆ ಸ್ವಾಗತ. ಅಂದು ಮಕ್ಕಳಿಗೆ ಓದು ಬರಹ ಬಾರದಿದ್ರೆ ತಂದೆ ತಾಯಿಗಳು ಶಾಲಾ ಕಾಲೇಜುಗಳಿಗೆ ಬಂದು, ಗುರುಗಳೇ ನಮ್ಮ ಮಗನಿಗೆ ಒಂದೆರಡು ಹೊಡೆದು ನಾಲ್ಕು ಅಕ್ಷರ ವಿದ್ಯೆ ಬುದ್ಧಿ ಕಲಿಸಿ, ಗುರುಗಳೇ ನಾವಂತೂ ಕಲ್ತಿಲ್ಲ, ನಮ್ಮ ಮಕ್ಕಳು ಕಲಿಯಬೇಕು ಎಂದು ಹಿರಿಯ ನ್ಯಾಯವಾದಿ ಬಿ ವಿ ಸೋಮಾಪುರ್ ಅವರು ಹೇಳಿದರು. ಇಂದು ಸಮಾಜದಲ್ಲಿ ಅಹಿತಕರ ಘಟನೆಗಳು ನಡೆಯದಂತೆ ಯುವ ಜನರು ನೋಡಿಕೊಳ್ಬೇಕು ಎಂದರು. ಇಂದಿನ ವಿದ್ಯಾರ್ಥಿಗಳು ಒಳ್ಳೆಯವರ ಗೆಳೆತನ ಬೆಳೆಸಿಕೊಳ್ಬೇಕು, ಮಕ್ಕಳಿಗೆ ಸಂಸ್ಕಾರ ಕಲಿಸುವುದು ಅತ್ಯವಶ್ಯಕವಾಗಿದೆ ಎಂದು ಜಿಎಸ್ಎಸ್ ಸಂಯೋಜನಾ ಅಧಿಕಾರಿ ಡಾಕ್ಟರ್ ಜಿಂದತ್ ಹಡಗಲಿ ಹೇಳಿದರು. ಅವರು ನಗರದ ಕೆಪಿಇಎಸ್ ಸ್ವತಂತ್ರ ಕಲಾ ಹಾಗೂ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ ಹದಿನೆಂಟನೇ ವಾರ್ಷಿಕೋತ್ಸವ ಸಮಾರಂಭದ ಮುಖ್ಯ ಅತಿಥಿಯಾಗಿ ಆಗಮಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಆಡಳಿತ ಮಂಡಳಿ ನಿರ್ದೇಶಕರಾದ ನಂದಿನಿ ಸೋಮಾಪುರ್, ಪ್ರಾಂಶುಪಾಲರಾದ ಅಜ್ಜಪ್ಪ ಎಂ ಶಲವಡಿ, ವಿದ್ಯಾರ್ಥಿ ಪ್ರತಿನಿಧಿಗಳಾದ ಕಿರಣ್ ಗಾನ್ಗೇರ್, ಕುಮಾರಿ ಪ್ರೀತಿ ಬಡ್ಲಿ ಉಪಸ್ಥಿತರಿದ್ದರು. ಮಹೇಶ್ ರವರು ಸ್ವಾಗತಿಸಿದರು. ಕಿರಣ್ ಮಾಂಡ್ರೆ ಹಾಗೂ ಕಲ್ಪನಾ ಮದಕಟ್ಟಿರವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ನಂದಾ ಗೋಡ್ಸೆ ವಂದಾರ್ಪಣೆ ಮಾಡಿದರು. ನೂರಾರು ವಿದ್ಯಾರ್ಥಿಗಳು ಮತ್ತು ಉಪನ್ಯಾಸಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಅದಕ್ಕೆ ವಚನಕಾರರು ಹೇಳಿದ್ರು, ಹರಿದ ಗೋಣಿಯಲೊಬ್ಬ ಕಳವೆಯ ತುಂಬಿದ ಇರುಳೆಲ್ಲ ನಡೆದ ನಾ ಸುಂಕ ಕಂಜಿ, ಕಳವೆಯೆಲ್ಲ ಹೋಗಿ ಬರೀ ಗೋಣಿ ಉಳಿಯಿತು ಕಾಣ ರಾಮನಾಥ. ಜಡರ ದಾಸಿಮಯ್ಯನವರ ಒಂದು ವಚನ. ಯಾವುದೇ ಒಬ್ಬ ವಚನಕಾರನ ವಚನವನ್ನು ನಾವು ತೆಗೆದುಕೊಂಡಾಗ ಅದಕ್ಕೆ ಅಂತರಂಗದ ಅರ್ಥ ಎನ್ನುವಂಥದ್ದು ಒಂದಿರ್ತದ, ಮೇಲ್ನೋಟದ ಅರ್ಥ ಎನ್ನುವಂಥದ್ದು ಒಂದಿರ್ತದ. ಒಬ್ಬ ರೈತ ಇದ್ದ, ಭತ್ತ ಬೆಳೆದಿದ್ದ, ಪಟ್ಟಣಕ್ಕ ಮಾರಕ್ ಹೋಗ್ಬೇಕಾಗಿತ್ತು. ಹಗಲು ಹೊತ್ತು ಹೋದ್ರ ಟ್ಯಾಕ್ಸ್ ತೆರಿಗೆ ತುಂಬಬೇಕಾಕತಿ ಅಂತ ತಿಳ್ಕೊಂಡ ರಾತ್ರೋರಾತ್ರಿ ಒಂದು ಗೋಣಿ ಚೀಲ ತಗೊಂಡ, ಅದ್ರೊಳಗೆ ಭತ್ತ ತುಂಬಿದ, ಚಕ್ಕಡಿ ಒಳಗೆ ಹೇರ್ಕೊಂಡ, ಪ್ಯಾಟಿಗೆ ಹೊಂಟ. ಹೋದ ಹೊತ್ತಿನೊಳಗೆ ಅದು ಚೀಲ ಹರಿದೈತಿ ಅಂತ ಗೊತ್ತಿರಲಿಲ್ಲ. ಪ್ಯಾಟಿ ಮುಟ್ಟು ಮುಟ್ಟುವಷ್ಟು ಹೊತ್ತಿಗೆನ ಆ ಚೀಲದಾಗಿನ ಭತ್ತ ಎಲ್ಲ ಸೋರ್ಕೋತ ಹೋಗಿ ಚೀಲ ಖಾಲಿ ಉಳಿದಿತ್ತ. ಮೇಲ್ನೋಟದ ಅರ್ಥ. ಹರಿದ ಗೋಣಿ ಅಂತಂದ್ರೆ ಮನಸ್ಸು ಎನ್ನುವಂತಹ ಗೋಣಿಯ ಚೀಲ. ನಮ್ಮ ನಮ್ಮ ಮನಸ್ಸಿನ ಚೀಲಗಳು ಗಟ್ಟಿಯಾಗಿರ್ಬೇಕ. ಎಷ್ಟು ಗಟ್ಟಿಯಾಗಿರ್ತೈತಿ ಅಷ್ಟು ಪ್ರಮಾಣದೊಳಗ ನಾವು ಓದಿದ್ದು ನಮ್ಮ ಮನಸ್ಸಿನೊಳಗೆ ಉಳಿತೈತಿ, ಸರ್ಗಳು ಹೇಳಿದ್ದು ನಮ್ಮ ಮನಸ್ಸಿನೊಳಗೆ ಉಳಿತೈತಿ. ಕೆಲವೊಬ್ಬರ ಮನಸ್ಸಿನ ಚೀಲ ಸ್ವಲ್ಪ ಹರಿದಿರ್ತೈತಿ, ಪರೀಕ್ಷೆ ಬರೋ ತನಕ ಇರ್ತೈತಿ, ಪರೀಕ್ಷೆ ಎಲ್ಲ ಬರೋದಾದ್ಮೇಲೆ ಎಲ್ಲ ಖಾಲಿ ಆಗ್ತೈತಿ. ಇನ್ನು ಕೆಲವೊಬ್ಬರದ ಬಹಳಷ್ಟು ಹರಿದಿರ್ತೈತಿ.
ಎಷ್ಟರ ಮಟ್ಟಿಗೆ ಅಂತಂದ್ರ ನಾವು ಹೇಳಿದ್ದೆಲ್ಲ ಇಲ್ಲೇ ಈ ಗೇಟ್ ದಾಟದೊಳಗನ ಇಲ್ಲೇ ಎಲ್ಲ ಬಿದ್ದು ಹೋಗ್ಬಿಟ್ಟಿರ್ತವ. ಮದ ಮತ್ಸರ, ಐದು ಇಂದ್ರಿಯಗಳು: ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ನೋಡ್ಬೇಡ ಅಂದದ್ದನ್ನು ಮುದ್ದಾಮ್ ನೋಡ್ಬೇಕು ಅಂತೈತಿ ಕಣ್ಣ. ಕೇಳಬೇಡ ಅಂದದ್ದನ್ನ ಮುದ್ದಾಮ್ ಕೇಳಬೇಕು ಅಂತೈತಿ ಕಿವಿ. ತಿನ್ನಬೇಡ ಅಂದದ್ದನ್ನ, ಮಾತಾಡಬೇಡ ಅಂದದ್ದನ್ನ ಮುದ್ದಾಮ್ ಮಾತಾಡಬೇಕು ಅಂತೈತಿ ನಾಲಿಗೆ. ಹೋಗಬೇಡ ಅಂದದ ಜಾಗಕ್ಕೆ ಮುದ್ದಾಮ್ ಹೋಗ್ಬೇಕು ಅಂತ ಆಸೆ ಪಡ್ತೈತಿ ಚರ್ಮ. ಬಹಳಷ್ಟು ಜನ ಪಾಲಕರು ಬಂದಾಗ ನಮ್ಮನ್ನು ಕೇಳ್ತಿರ್ತಾರ, ಓದಿ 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 ನಮ್ಮ ಹುಡುಗನ ಕಣ್ಣ ಮಬ್ಬಾಗ್ಯಾವ್ರಿ. ಚಸ್ಮಾ ಬಂದ್ರ ತಪ್ಪು ತಿಳ್ಕೊಬೇಡ್ರಿ, ನನಗೂ ಬಂದೈತಿ. ಚಾಲೀಸ್ ಆದ್ಮೇಲೆ ಚಸ್ಮಾ ಬರೋದು ಬ್ಯಾರೆ. ನಾವಂತೀವಿ ಬಹುಶಃ ಓದಿ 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 ಕಣ್ಣು ಮಬ್ಬಾಗಿರ್ಲಿಕ್ಕಿಲ್ಲ, ಏನ್ ಮಾಡಿ ಭಾಳ ಶಾಣೆ ಅದಿರಿ. ಯಾವ ಯಾವ ಕೆಟ್ಟ ಕೆಲಸಗಳಿಗಾಗಿ ನಮ್ಮ ಇಂದ್ರಿಯಗಳನ್ನ ನಾವು ಬಳಸ್ತೇವೆ, ಆ ಇಂದ್ರಿಯಗಳು ಲಘುನ ರಿಪೇರಿ ಬರ್ತಾವ, ಲಘುನ ಗ್ಯಾರೇಜಿಗೆ ಒಯ್ಬೇಕಾಗ್ತತಿ. ಅಂತಂದ್ರ ಕಿವಿ ಮಬ್ಬಾಗ್ಬಿಟ್ಟಿರ್ತಾವ ಆಕಿವು.
ಅದರ ಜೊತೆಗೆ ತಂದೆಯಿಂದ ಬಯಸಿಕೊಂಡ ಮಗ, ತಂದೆಯಿಂದ ಬಯಸಿಕೊಂಡ ಮಗ ಗುರುವಿನಿಂದ ಗದರಿಸಿಕೊಂಡ ಶಿಷ್ಯ, ತಂದೆಯಿಂದ ಬಯಸಿಕೊಂಡ ಮಗ ಗುರುವಿನಿಂದ ಗದರಿಸಿಕೊಂಡ ಶಿಷ್ಯ, ಅಕ್ಕ ಸಾಲಿಗನಿಂದ ಏಟು ತಿಂದ ಬಂಗಾರ, ಈ ಮೂರು ಜನ ಮೆಚ್ಚುವ ಆಭರಣಗಳಾಗುತ್ತವೆ ಅನ್ನುವಂಥ ಮಾತುಗಳನ್ನು ಇಲ್ಲಿ ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಜನ ಮೆಚ್ಚುವ, ಸಮಾಜ ಮೆಚ್ಚುವ, ನಾಡು ಮೆಚ್ಚುವ ಆಭರಣಗಳಾಗಿ ಹೊರಹೊಮ್ಮರಿ ಅನ್ನುವಂಥ ಮಾತುಗಳನ್ನು ತಮ್ಮ ಅತಿಥಿ ನುಡಿಗಳಲ್ಲಿ ಆಡಿರುವಂಥ ಡಾಕ್ಟರ್ ಜೀನದತ್ತ ಹಡಗಲಿ ಸರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತ ಹೃದಯದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ನಾವು ವಕೀಲರಾಗಿರ್ಬೋದು, ಕೋರ್ಟ್ನಲ್ಲಿ ನಿಂತು ದಿನಗಟ್ಟಲೆ ವಾರಗಟ್ಟಲೆ ಒಂದು ಕೇಸಿನ ಆರ್ಗ್ಯುಮೆಂಟನ್ನು ಮಾಡ್ಬೋದು. ಆದರೆ ಜೀವನದಲ್ಲಿ ಬರ್ತಕ್ಕಂಥ ಹಲವಾರು ಘಟನೆಗಳೊಂದಿಗೆ ಹಲವಾರು ಅಭಿಪ್ರಾಯಗಳೊಂದಿಗೆ ನಮ್ಮನ್ನು ನಾವು ಹೇಗೆ ನಡೆದುಕೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಹಡಗಲಿ ಸಾಹೇಬರು ಬಹಳ ಮಾರ್ಮಿಕವಾಗಿ ಹೇಳಿದ್ದಾರೆ. ಮಕ್ಕಳಿಗೆ ಹುಟ್ಟಿನಿಂದ ಬರ್ತಕ್ಕಂಥ ಸಂಸ್ಕಾರ ಒಂದಾದರೆ, ಬೆಳೆಯುತ್ತಾ ಹೋದಂತೆ ಸಮಾಜದಲ್ಲಿ ನಮ್ಮೊಂದಿಗಿರ್ತಕ್ಕಂಥ ಹಲವಾರು ಸಂದರ್ಭಗಳಿಂದ ಬರ್ತಕ್ಕಂಥ ಸಂಸ್ಕಾರನೂ ನಮ್ಮ ಮೇಲೆ ಬಹಳ ಪ್ರಭಾವ ಬೀರ್ತವೆ. ಆ ಸಂಸ್ಕಾರ ಇವತ್ತಿನ ರೀತಿಯಲ್ಲಿ ಹೇಗಿದೆ, ಹಿಂದಿನ ಕಾಲದಲ್ಲಿ ಹೇಗಿತ್ತು, ಹಿಂದಿನ ಜನ ಹೇಗಿದ್ದರು, ಬರಬರ್ತಾ ಬರ್ತಾ ಬರ್ತಾ ಈಗ ಏನಾಗ್ತಾ ಇದೆ ಅನ್ನೋದನ್ನು ಸಹಿತ ಅವ್ರು ಹೇಳಿದರು. ಕೃತಯುಗದಲ್ಲಿ ಗುರು ಶಿಷ್ಯನ ಸಂಬಂಧ ಹೇಗಿತ್ತು, ತಂದೆ ತಾಯಿ ಮಕ್ಕಳ ಸಂಬಂಧ ಹೇಗಿತ್ತು, ಸಮಾಜ ಮತ್ತು ವ್ಯಕ್ತಿಯ ನಡುವಿನ ಸಂಬಂಧ ಹೇಗಿತ್ತು ಅನ್ನುವ ಕುರಿತಂತೆ ಕೃತಯುಗದ ಆ ಯುಗ ಯುಗಾಂತರಗಳಿಂದ ಬಂದಂಥ ಒಂದು ಸಂಸ್ಕಾರ ಅದರ ಬಗ್ಗೆ ಒಂದು ಬಹಳ ಮಾರ್ಮಿಕವಾಗಿ ಹೇಳಿದ್ದಾರೆ. ಕೃತಯುಗದಲ್ಲಿ ಹೊಡೆದು ಕಲಿಸ್ತಿದ್ರು, ತಂದೆ ತಾಯಿನೂ ಬುದ್ಧಿ ಕಲಿಸ್ತಿದ್ರು ಹೊಡೆದು. ಆ ಹೊಡೆದದ್ದನ್ನು ಪ್ರಸಾದ ಅಂತ ಸ್ವೀಕರಿಸ್ತಾ ಇದ್ರು. ಗುರುಗಳು ಹೊಡೆದದ್ದು ಅದು ಪ್ರಸಾದ ಅಂತ ಸ್ವೀಕರಿಸ್ತಾ ಇದ್ರು. ತ್ರೇತಾಯುಗದಲ್ಲಿ ಬೈದು ಬುದ್ಧಿ ಹೇಳ್ತಾ ಇದ್ರು. ದ್ವಾಪರ ಯುಗದಲ್ಲಿ ಬುದ್ಧಿ ಹೇಳ್ತಕ್ಕಂಥ, ವಂದಿಸಿ ಬುದ್ಧಿ ಹೇಳುವಂಥ ಮ ಪ್ರಸಂಗ ಬಂತು. ಈಗೇನು ಬಂತು? ಈಗ ಕಲಿಯುಗದಲ್ಲಿ ಯಾವ ರೀತಿಯ ನಾವು ನಮ್ಮ ನಿಮ್ಮ ಸಂಬಂಧ ಹೇಗಿದೆ ಅನ್ನೋದನ್ನು ಬಹಳ ಮಾರ್ಮಿಕವಾಗಿ ಹೇಳಿದ್ದಾರೆ. ನಾವು ನೋಡ್ತಾ ಇದ್ದೇವೆ, ಈಗ ದಿನನಿತ್ಯ ಟಿ ವಿಯಲ್ಲಿ ನೋಡ್ತಾ ಇದ್ದೇವೆ, ಪೇಪರ್ಗಳಲ್ಲಿ ಓದ್ತಾ ಇದ್ದೇವೆ. ಹಲವಾರು ಸಂದರ್ಭಗಳಲ್ಲಿ ಹಲವಾರು ರೀತಿಯಿಂದ ಸಮಾಜದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ದೇವೆ. ಸಮಾಜದಲ್ಲಿ ಯಾವ ರೀತಿ ಜನ ಇರ್ತಿದ್ರು, ಈಗ ಯಾವ ರೀತಿ ಇದ್ದಾರೆ ಅನ್ನೋದನ್ನು ನಾವು ನೋಡ್ತಾ ಇದ್ದೇವೆ. ಬರ್ತಾ ಬರ್ತಾ ಮನಸ್ಸು ಅನ್ನೋದೇನದ ಬಹಳ ಕ್ರೌರ್ಯವಾಗಿ ಕ್ರೂರತನದಿಂದ ನಡೆದುಕೊಳ್ಳುವಂಥ ಸಂದರ್ಭವನ್ನು ನಾವು ಕಾಣ್ತಾ ಇದ್ದೇವೆ. ಕ್ರೂರತನ ಬ ಬೆಳೀತಾ ಇದೆ ಮನಸ್ಸಿನಲ್ಲಿ. ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋದನ್ನು ವಿಚಾರ ಮಾಡಿ ನೋಡಿದಾಗ ಎಲ್ಲರೂ ಅಂತೇವೆ ಬದಲಾಗಬೇಕು, ಸಂಸ್ಕಾರ ಬಹಳ ಕೆಟ್ಟ, ಬಹಳ ಹಾಳಾಗ್ತಾ ಇದೆ, ಸಂಸ್ಕಾರನ ಇಲ್ಲ ಈಗಿನ ಜನರಿಗೆ, ಪದ್ಧತಿ ಅನ್ನೋದೇ ಇಲ್ಲ, ಗುರು ಹಿರಿಯರಲ್ಲಿ ಭಯ ಭಕ್ತಿ ಅನ್ನೋದೇ ಇಲ್ಲ. ಈ ರೀತಿ ನಾವು ಕಾಣ್ತಾ ಇದ್ದೇವೆ, ಇದು ಬದಲಾಗಬೇಕು ಬದಲಾಗಬೇಕು ಅಂತ ನಾವು ಎಲ್ಲರೂ ಮಾತಾಡ್ತಾ ಇದ್ದೇವೆ.
ಅವ್ರು ಹೇಳಿದರು, ನಮ್ಮ ಮನೆಯಿಂದನೇ ಅದು ಮೊದಲು ಪ್ರಾರಂಭ ಆಗಬೇಕು. ಒಂದೇ ಮಾತು ಹೇಳಿದರು ಅವರು, ಹಿಂದಿನ ಕಾಲದಲ್ಲಿ ಹತ್ತು ಹನ್ನೆರಡು ಜನ ಮಲ್ ಮಕ್ಕಳು ಇರ್ತಿದ್ರು. ಆ ಮಕ್ಕಳನ್ನ ತಿದ್ದಿ ತೀಡಿ ಬೆಳೆಸಬೇಕಾದ್ರೆ ಹೇಗೆ ಬೆಳೆಸ್ತಿದ್ರು ಅನ್ನೋದನ್ನು ಹಿಂದಿನ ಕಾಲದ ಹಿಂದಿನ ಜನಕ್ಕೆ ಅದು ಗೊತ್ತದ, ಈಗಿನ ಜನರಿಗೆ ಅದು ಗೊತ್ತಾಗೋದು ಇಲ್ಲ. ಹೇಳಿದ್ರು ಅವ್ರು, ಈಗ ಒಂದು ಮಗು, ಆ ಒಂದು ಮಗು ಆಗ್ಬೇಕಾದ್ರೂ ಸಹಿತ ಸಾಕಪ್ಪ ಸಾಕು ಅನ್ನುವಂಥ ಪರಿಸ್ಥಿತಿ ಒಳಗೆ ಈಗಿನ ಜನ ಅದೇ. ಅಂಥ ಪರಿಸ್ಥಿತಿ ಒಳಗೆ ಹತ್ತು ಹನ್ನೆರಡು ಜನ ಮಕ್ಕಳು ಇರ್ತಿದ್ರು. ಅವ್ರಿಗೆ ವಿದ್ಯಾಭ್ಯಾಸ ಕಲಿಸುವುದು ಎಲ್ಲ ರೀತಿಯಿಂದ ಅವರಿಗೆ ಸಂಸ್ಕಾರ ಕೊಡೋದಂದ್ರೆ ತಂದೆ ತಾಯಿ ಅಷ್ಟೇ ಅಲ್ಲ, ಗುರುಗಳಿಗೆ ಅವರೇ ಹೇಳ್ತಿದ್ರು ಮನೆಯೊಳಗೆ ತಂದೆ ತಾಯಿ ಬಂದು, ನನ್ನ ಮಗ್ಗ ಇನ್ನೂ ನಾಲ್ಕು ಹೊಡೀರಿ, ಇನ್ನೂ ನಾಲ್ಕು ಬಡಿಗೆ ಮುರಿಲಿ, ಹೊಡೀರಿ ಅವ್ನು ಚಂದಾಗಿ ವಿದ್ಯಾಭ್ಯಾಸ ಕಲಿಸ್ರಿ ಅಂತ ಹೇಳ್ತಿದ್ರು. ಈಗ ಅದು ಹೊಡೆಯುವುದು ಹೋಗಲಿ, ಬೈಯುವುದು ಹೋಗಲಿ, ಒಂದು ಸ್ವಲ್ಪ ಸಿಟ್ಟಿಗೆದ್ದು ಕಣ್ಕಿಸ್ ನೋಡುವಂಗಿಲ್ಲ, ಒಂದು ಸ್ವಲ್ಪ ಸಿಟ್ಟಿಗೆದ್ದು ನೋಡುವಂಗಿಲ್ಲ ಸಹಿತ ಅಂಥ ಪರಿಸ್ಥಿತಿ ಒಳಗದ ಈಗ. ಮಕ್ಕಳನ್ನು ಬೆದರಿಸುವಾಗಿಲ್ಲ, ಹೊಡೆಯುವುದಂತಿ ದೂರ ಉಳೀತು. ಇನ್ನು ಸಂಸ್ಕಾರ ಕಲಿ ಅಂದ್ರೆ ಮಕ್ಕಳು ಯಾವ ರೀತಿ ಕಲಿತಾರೆ? ಈ ಪರಿಸ್ಥಿತಿ ಒಳಗೆ ನಾವು ಬರ್ತಾ ಇದ್ದೇವೆ. ನಮ್ಮ ಮನೆಯೊಳಗಿಂದ ಪರಿಸ್ಥಿತಿ ತೊಗೊಂಡ್ರು ಸಹಿತ ನಮ್ಮಿಂದ ನಮ್ಮಿಲ್ಲಿಂದ ಪ್ರಾರಂಭ ಆಗಲಿ, ಪ್ರಾರಂಭ ನಮ್ಮಲ್ಲಿಂದ ಮನೆಯೊಳಗಿಂದ ನಾವು ಪರಿಸ್ಥಿತಿ ನೋಡಿದಾಗ ಮಕ್ಕಳನ್ನ ಬೈಯುವುದು ಮೊದಲಿನಂಗೆ ಏನಿತ್ತು, ಶಿಕ್ಷೆ ಕೊಡುವ ಪದ್ಧತಿ ಎಲ್ಲರಲ್ಲಿಯೂ ಹೋಗ್ತಾ ಇದೆ. ಮೊದಲು ಮನೆಯೊಳಗನೇ ಇಲ್ಲ. ಮನೆಯೊಳಗೆ ಅದನ್ನು ಹೇಳಿದ್ರಲ್ಲ, ತಂದೆ ತಾಯಿ ಮನೆಯೊಳಗೆ ಅಷ್ಟೇ ಇರ್ತಾರೆ, ಹಿರಿಯರು ಅನ್ನೋದಿಲ್ಲ. ಮದುವೆ ಆದ ಕೂಡಲೇ ಈಗೇನದ ಡಿವೈಡ್ ಸಿಸ್ಟಮ್ ಬಂದ್ಬಿಟ್ಟದ. ಈಗ ಮದುವೆಗಿಂತ ಮೊದಲನ ಅವ್ರಿಗೊಂದು ಎಲ್ಲ ವ್ಯವಸ್ಥೆ ಮಾಡಿನೇ ಮದುವೆ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಇಂಥ ಪರಿಸ್ಥಿತಿ ಒಳಗೆ ಇರೋ ಒಬ್ಬ ಮಗನೂ ಸಹಿತ ಕಳ್ಕೊಬಾರ್ದು. ಒಂದು ಮಗು ಮಗು ಆಗಲಿ, ಮಗ ಆಗಲಿ, ಮಗಳಾಗಲಿ ಕಳ್ಕೊಬಾರ್ದು ಅನ್ನೋ ದೃಷ್ಟಿ ಒಳಗೆ ತಂದೆ ತಾಯಿನೂ ಹೆದರ್ತಾರೆ. ಎಲ್ಲಿ ಬೈದ್ರೆ ಆ ಮಗು ಏನಾರ ಮಾಡ್ಕೊಂತತ್ತು, ಏನಾರ ಆದೀತಲ್ಲ, ಇದ್ದು ಒಂದು ಮಗುನು ಕಳ್ಕೊಳ್ಳೋದಾದೀತಲ್ಲ ಅಂತ ಹೆದರಿಕೆಯೊಳಗೆ, ಆ ಹೆದರಿಕೆಯೊಳಗೆ ಏನಾಗ್ತಾ ಇದೆ ಅಂದ್ರೆ ಸಂಸ್ಕಾರವನ್ನು ಮರಿತಾ ಮರಿತಾ ಇದ್ದೇವೆ ನಾವು. ನೈತಿಕತೆ ನೈತಿಕತೆ ಅನ್ನೋದನ್ನು ಕಳ್ಕೊಳ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಸಮಾಜ ಯಾವ ರೀತಿ ಸಾಗ್ತದೆ, ನೈತಿಕತೆ ಅನ್ನೋದನ್ನು ಹೋದ ಮೇಲೆ ಸಮಾಜ ಯಾವ ರೀತಿ ಆಗ್ತದೆ ಅನ್ನೋದನ್ನು ಇವತ್ತಿನ ಪರಿಸ್ಥಿತಿ ಒಳಗೆ ನಾವು ಕಾಣ್ತಾ ಇದ್ದೇವೆ. ಆ ರೀತಿ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹಲವಾರು ಕಥೆಗಳನ್ನು ಹೇಳೋದ್ರೊಂದಿಗೆ, ಉದಾಹರಣೆಗಳೊಂದಿಗೆ ನಮ್ಮ ಮುಖ್ಯ ಅತಿಥಿಗಳು ಇವತ್ತು ನಮ್ಮ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟಿದ್ದಾರೆ. ಅಟ್ಲೀಸ್ಟ್ ಇಲ್ಲಿ ಇದ್ದಂಥ ವಿದ್ಯಾರ್ಥಿಗಳಲ್ಲಿ ಟೆನ್ ಟ್ವೆಂಟಿ ಫೈವ್ ಪರ್ಸೆಂಟ್ ವಿದ್ಯಾರ್ಥಿಗಳಾದರೂ ಅದನ್ನು ಮನಸ್ಸಿನೊಳಗೆ ಇಟ್ಕೊಂಡು ನಡೆದ್ರೆ ಅದೊಂದು ಇಂಥ ಒಂದು ಸಮಾರಂಭದಲ್ಲಿ ಅತಿಥಿಗಳು, ಮಹೋದಯರು ಮಾತನಾಡಿ ಅಥವಾ ಬುದ್ಧಿ ಹೇಳಿದಂಥ ಒಂದು ಇವೇನದ ಅದೆಲ್ಲ ಸಾರ್ಥಕ ಆಗ್ತದೆ ಅಂತ ನನ್ನ ಅಭಿಪ್ರಾಯ. ನನ್ನ ಅಭಿಪ್ರಾಯದಲ್ಲಿ ನಮ್ಮ ಸ್ಕೂಲ್, ನಮ್ಮ ಸಂಸ್ಥೆಯಲ್ಲಿ ಸಾಮಾನ್ಯವಾಗಿ ತಾವೆಲ್ಲ ನೋಡಿದ್ರಿ, ಈಗ ವಿದ್ಯಾರ್ಥಿಗಳು ಇಲ್ಲಿದ್ದ ಇರ್ತಕ್ಕಂಥ ದಾಖಲೆ ಇಲ್ಲಿ ಅಡ್ಮಿಷನ್ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ನಮ್ಮ ಸಿಬ್ಬಂದಿಯವರಿಗೆ, ಪ್ರಾಚಾರ್ಯರಿಗೆ ಸಾಮಾನ್ಯವಾಗಿ ನಾವು ಒಂದು ತಿಳುವಳಿಕೆಯನ್ನು ಕೊಟ್ಟಿದ್ದೇವೆ. ಯಾವ ವಿದ್ಯಾರ್ಥಿಗಳು ಸರಿಯಾಗಿ ಹಿರಿಯರಿಗೆ ಗೌರವ ಕೊಡುವ ನಿಟ್ಟಿನಲ್ಲಿ ಹೇಳಿದಂಥ ಕೆಲಸವನ್ನು ಸಾಮಾನ್ಯವಾಗಿ ಮಾಡಿಕೊಂಡು ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಅಂತ ಒಂದು ಇಚ್ಛೆಯನ್ನು ಬರ್ತ ಹೊತ್ತು ಬಂದಿರ್ತಾರೆ, ಅಂಥವ್ರಿಗೊಂದು ಸಾಮಾನ್ಯವಾಗಿ ಇಲ್ಲಿ ಅವಕಾಶ ಕೊಡಿ ಅಂತ. ದಾನ್ಲೆ ಮಾಡುವವರು ಇರಬೇಕು, ದಾನ್ಲೆ ಹುಡುಗರಲ್ಲಿ ಒಂದು ಒಂದು ಸ್ವಲ್ಪ ಅದು ಇರಬೇಕು. ಬರೇ ಓದು ಅಂತ ಅಷ್ಟೇ ಅಲ್ಲ, ಮಜಾ ಮಾಡೋದನ್ನು ಇರಬೇಕು. ಆದರೆ ಎಷ್ಟು ಮಟ್ಟಿಗೆ ಇರಬೇಕು ಅಷ್ಟಿರಬೇಕು. ಆ ಮಜಾ ಮಾಡುವ ಸ್ವಭಾವ ಬರೇ ನಾ ಅದನ್ನು ಮಜಾ ಮಾಡ್ಕೊತ ಹೋಗ್ತೇನಂದ್ರೆ ನಮ್ಮ ಜೀವನದೊಳಗೆ ನೀವೇನನ್ನೂ ಸಾಧಿಸ್ಲಿಕ್ಕೆ ಆಗೋದಿಲ್ಲ. ಮಜಾನೂ ಇರಬೇಕು, ಅಭ್ಯಾಸ ಮಾಡೋದನ್ನು ಇರಬೇಕು, ಪಾಠ ಮತ್ತು ಪಠ್ಯೇತರ ಚಟುವಟಿಕೆಗಳನ್ನು ಸಹಿತ ನಾವು ತೊಡಗಿಸ್ಕೋಬೇಕು. ಅಂಥ ಒಂದು ಸ್ವಭಾವವನ್ನು ಇಟ್ಕೊಂಡು ಇಲ್ಲಿ ಬರಲಿ ಅಂತೇಳಿ ಅನ್ನೋ ನಿಟ್ಟಿನಲ್ಲಿ ನಾವು ಒಂದು ಸ್ವಲ್ಪ ತಿಳುವಳಿಕೆಯನ್ನು ಕೊಟ್ಟಿರ್ತೇವೆ. ಇಲ್ಲಿ ನಡೀತಕ್ಕಂಥ ಹಲವಾರು ವಿದ್ಯಾರ್ಥಿಗಳಿಗೂ ಅನುಭವ ಆಗಿರ್ಬೋದು. ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಯಾರು ಬರೀ ಗಲಾಟೆ ಮಾಡಬೇಕು ಅಥವಾ ಅದನ್ನು ಮಾಡ್ಬೇಕಂತ ಬಂದಿರ್ತಾರೆ, ಇಲ್ಲಿ ಅವಕಾಶ ಇಲ್ಲ. ನಾನು ಸ್ಪಷ್ಟವಾಗಿ ಹೇಳಿದೆ, ಅವ್ರದ್ದು ಅವ್ರು ಇದನ್ನು ಕೊಟ್ಬಿಟ್ರೆ ಅವ್ರು ಮತ್ತೆ ಅಂತ ಅಂಥ ಬೇರೆ ಕಡೆ ಅಲ್ಲಿ ಅವಕಾಶ ಇದ್ದಲ್ಲಿ ಹೋಗಲಿ, ಅವ್ರಿಗೆ ಇಲ್ಲಿ ಪಾಪ ತೊಂದರೆ ಆಗ್ತದೆ, ಇಲ್ಲಿ ತೊಂದರೆ ಮಾಡೋದು ಬೇಡ ಅವರಿಗೆ ಅಂತ. ಅಂಥವ್ರಿಗೆ ನಮ್ಮ ಕಾಲೇಜಿನಲ್ಲಿ ತೊಂದರೆ ಮಾಡೋದು ಬೇಡ, ಅವ್ರಿಗೆ ಇಲ್ಲಿ ತೊಂದರೆ ಆಗೋದನ್ನು ಬೇಡ, ಅವ್ರು ಬೇರೆ ಕಡೆ ಹೋಗಲಿ. ಯಾರು ಗಲಾಟೆ ಮಾಡಬೇಕು ಅಂತ ಅಂತ ಒಂದು ಮನಸ್ಸಿಟ್ಕೊಂಡು ಬಂದವರಿಗೆ, ಅಭ್ಯಾಸ ಮಾಡಬೇಕು ಅನ್ನೋ ಒಂದು ಬಂದವರಿಗೆ ಏನು ಸೌಲಭ್ಯ ಬೇಕು ಎಲ್ಲ ಕೊಡಿ ಅಂತ ಒಂದು ಪರಿಸ್ಥಿತಿಯನ್ನು ನಾವು ಹೇಳಿರ್ತೇವೆ. ಆ ಒಂದು ನಿಟ್ಟಿನಲ್ಲಿ ನಾವು ಸಾಮಾನ್ಯವಾಗಿ ನಾವು ನಡ್ಕೊಳ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಮ್ಮ ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ನಾನು ನೋಡ್ತಾ ಬಂದಿದ್ದೇನೆ, ನಮ್ಮ ಅತಿಥಿಗಳು ನೋಡಿದ್ದಾರೆ, ಒಂದು ಒಳ್ಳೆಯ ಸಂಸ್ಕಾರವನ್ನು ಏನೋ ಸಾಧ್ಯವಿದ್ದ ಮಟ್ಟಿಗೆ ನಮ್ಮಲ್ಲಿ ಒಂದು ಅದನ್ನು ನೀಡ್ತಾ ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ನಾನು ಹೇಳೋದಿಷ್ಟೇ, ನಮ್ಮ ವಿದ್ಯಾರ್ಥಿಗಳು ಈಗ ನಡೀತಕ್ಕಂಥ ಈ ಸಮಾಜದಲ್ಲಿ ಹಲವಾರು ಅಹಿತಕರ ಘಟನೆಗಳೇನು ನಡೀತಾ ಇದ್ದಾವೆ, ಆ ಅಹಿತಕರ ಘಟನೆಗಳ ಆಗದಂತೆ ನಮ್ಮನ್ನು ನಾವು ಒಂದು ನಮ್ಮಲ್ಲಿ ಒಂದು ನೈತಿಕತೆಯನ್ನು ಬೆಳೆಸಿಕೊಂಡು ಗುರು ಹಿರಿಯರಿಗೆ ಒಂದು ಗೌರವವನ್ನು ಕೊಡುವ ನಿಟ್ಟಿನಲ್ಲಿ ಗೌರವವನ್ನು ಕೊಡ್ತಾ, ಮುಖ್ಯವಾಗಿ ಅವ್ರು ಹೇಳಿದರು ಟೀನೇಜ್ ಇದು ಅಂತ, ತರ್ಟೀನ್ ಟು ನೈನ್ಟೀನ್ ಟೀನೇಜ್ನಲ್ಲಿ ಮನಸ್ಸು ಬಹಳ ಚಂಚಲವಾಗಿರ್ತದೆ. ಆ ಚಂಚಲವಾದ ಮನಸ್ಸನ್ನು ಹತ್ ಒಂದು ಹಿಡಿತದಲ್ಲಿ ಇಟ್ಕೊಂಡು ಯಾರು ಅಭ್ಯಾಸದ ಕಡೆ ಲಕ್ಷ್ಯ ಹಾಕಿ ಚೆನ್ನಾಗಿ ಅಭ್ಯಾಸ ಮಾಡಿ ನಾನು ಮುಂದೆ ಏನಾದರೂ ಸಾಧಿಸಬೇಕು ಅಂತ ಏನು ನೀವು ವಿಚಾರ ಮಾಡ್ತೀರಿ, ಆ ಪ್ರಯತ್ನದಲ್ಲಿ ನೀವು ಮಾಡಿದಾಗ ಯಶಸ್ಸು ನಿಮ್ಮದು ಎಸ್ ನಿಶ್ಚಿತವಾಗಿಯೂ ನೀವು ಯಶಸ್ಸು ಗಳಿಸ್ತೀರಿ. ಒಂದು ಯಶಸ್ಸನ್ನು ಒಂದು ಏನಾದರೂ ನಾವು ಸಾಧನೆ ಮಾಡಬೇಕಾತಂದರೆ ಸಾಧನೆ ಒಂದು ಗುರಿ ಇಟ್ಕೋಬೇಕು. ಮೊದಲು ನಾನು ಇದನ್ನು ಸಾಧಿಸೇ ತೀರಬೇಕು, ನಾ ಇದು ಆಗಲೇ ತೀರಬೇಕು ಅನ್ನುವಂಥ ಒಂದು ಗುರಿಯನ್ನು ಇಟ್ಕೋಬೇಕು. ಆ ಗುರಿಯನ್ನು ಸಾಧಿಸುವ ಮಾರ್ಗದಲ್ಲಿ, ಸಾಧಿಸುವ ನಿಟ್ಟಿನಲ್ಲಿ ಪ್ರಯತ್ನ ಬೇಕು. ಬರೇ ಗುರಿ ಇಟ್ಕೊಂಡ್ರೆ ಆಗಲ್ಲ, ಒಂದು ಕನಸನ್ನು ಇಟ್ಕೊಂಡ್ರೆ ಆಗೋದಿಲ್ಲ. ಆ ಕನಸು ಇಟ್ಕೋಬೇಕು, ಕನಸನ್ನು ಸಾಧನೆ ಮಾಡುವ ನಿಟ್ಟಿನಲ್ಲಿ ಪ್ರಯತ್ನ ಬೇಕು, ಸತತ ಪ್ರಯತ್ನ ಬೇಕು. ಯಾವುದೇ ಕೆಲಸ ಇರಲಿ, ಎಂಥ ಸಣ್ಣ ಕೆಲಸ ಇದ್ದರೂ ಕೆಲಸನೇ. ಯಾವುದೇ ಕೆಲಸದಲ್ಲಿ ನಾವು ಕೈ ಹಾಕಿದರೂ ಸಹಿತ ಪ್ರಯತ್ನ ಅನ್ನೋದು ಬೇಕಾಗ್ತದೆ. ಮನಸ್ಸು ಕೊಟ್ಟು ಮಾಡೋದನ್ನು ನಾವು ಕಲಿಬೇಕಾಗ್ತದೆ. ಯಾವುದೇ ಇರಲಿ, ಆಟದಲ್ಲೇ ಇರಲಿ, ಪಾಠದಲ್ಲೇ ಇರಲಿ, ಯಾವುದೇ ಕೆಲಸದಲ್ಲೇ ತಗೊಳ್ಳಿ, ಮನಸ್ಸು ಬೇಕು. ಮೊದಲೇ ನಾವು ಮನಸ್ಸು ಮಾಡಬೇಕು. ಮನಸ್ಸು ಮಾಡಿ ಅದಕ್ಕೆ ಪ್ರಯತ್ನ ಮಾಡಿದರೆ ಏನು ನಾವು ಸಾಧಿಸ್ಬೇಕಂತಿರ್ತೀವಿ ಆ ಸಾಧನೆಯನ್ನು ನಾವು ಸಾಧಿಸೇ ತೀರ್ತೇವೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ, ನಮ್ಮ ಅತಿಥಿಗಳು ಹೇಳಿದ ಹಲವಾರು ಹಿತನುಡಿಗಳು ಏನದವು ಇವತ್ತಿನ ದಿನಮಾನದಲ್ಲಿ ಬಹಳ ಅವಶ್ಯಕತೆ ಇವೆ. ನಮ್ಮೆಲ್ಲ ವಿದ್ಯಾರ್ಥಿಗಳು ಅತಿಥಿಗಳು ಹೇಳಿದಂಥ ಹಲವಾರು ಹಿತನುಡಿಗಳನ್ನ ನಿಮ್ಮ ನಿಜ ಜೀವನದಲ್ಲಿ ಅಳವಡಿಸಿಕೊಂಡು ಈ ಸಂಸ್ಕಾರ ಏನದ ಆ ಸಂಸ್ಕಾರ, ಒಳ್ಳೆಯ ಸಂಸ್ಕಾರವನ್ನು ಕಲಿತು ಮುಂದಿನ ಬರ್ತಕ್ಕಂಥ ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಹುದ್ದೆಯನ್ನು ಅಥವಾ ಒಳ್ಳೆಯ ಗುರಿಯನ್ನು ಮುಟ್ಟುವ ನಿಟ್ಟಿನಲ್ಲಿ ತಾವು ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾ, ಎರಡನೇ ವರ್ಷದ ವಿದ್ಯಾರ್ಥಿಗಳಿಗೆ ಈಗ ಸಮೀಪ ಪರೀಕ್ಷೆ ಸಮೀಪ ಬರ್ತಾ ಇದೆ. ಇನ್ನೂ ಸಮಯ ಇದೆ, ಸಮಯ ಸಾಕಷ್ಟಿದೆ, ಸಮಯ ಇಲ್ಲ ಅಂತಲ್ಲ, ಸಾಕಷ್ಟಿದೆ. ಇಷ್ಟ ಇಷ್ಟು ಇದೇ ಇಷ್ಟ ಅವಧಿಯೊಳಗೂ ಸಹಿತ ನೀವು ಬಹಳ ಪ್ರಯತ್ನ ಮಾಡಿ ಅಭ್ಯಾಸ ಮಾಡಿದ್ರೆ ಮಾರ್ಕ್ಸ್ ಪಾಸ್ ಆಗೋದಷ್ಟೇ ಅಲ್ಲ, ಹೆಚ್ಚು ಮಾರ್ಕ್ಸ್ ತೊಗೊಂಡ್ರು ಸಹಿತ ಪಾಸ್ ಆಗುವಂಥ ಒಂದು ಅವಕಾಶ ಇರ್ತದೆ. ವಿದ್ಯಾರ್ಥಿಗಳು ಚೆನ್ನಾಗಿ ಅಭ್ಯಾಸ ಮಾಡಲಿ, ತಮಗೆಲ್ಲ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೀ ಗೆದ್ದರೆ ಸಮಸ್ಯೆಗಳು ಸಾಯುತ್ತವೆ, ಸಮಸ್ಯೆಗಳೇ ಗೆದ್ದರೆ ನಿನ್ನನ್ನು ಸಾಯುವ ಹಂತಕ್ಕೆ ಕೊಂಡೊಯ್ಯುತ್ತವೆ. ಹಾಗಾಗಿ ವಿದ್ಯಾರ್ಥಿಗಳ ಜೀವನದಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಆತ್ಮವಿಶ್ವಾಸದಿಂದ ಎದುರಿಸಿ ಸಾಧನೆಯತ್ತ ಸಾಗಬೇಕು ಅನ್ನುವಂಥ ಮಾತುಗಳನ್ನು, ಜೊತೆಗೆ ನಮ್ಮ ರೂಪ ಚಿಪ್ಪಿನಂತೆ ಇದ್ದರೂ ಪರವಾಗಿಲ್ಲ, ನಮ್ಮ ರೂಪ ಚಿಪ್ಪಿನಂತೆ ಇದ್ದರೂ ಪರವಾಗಿಲ್ಲ, ಆದರೆ ವ್ಯಕ್ತಿತ್ವ ಎಂಬುದು ಚಿಪ್ಪೊಳಗಿನ ಮುತ್ತಂತೆ ಇರಬೇಕು ಅನ್ನುವಂಥ ಮಾತುಗಳನ್ನು, ಅಂತಹ ಮುತ್ತಿನಂತಹ ವ್ಯಕ್ತಿತ್ವವನ್ನು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ಸಂಸ್ಕೃತಿ ಸಂಸ್ಕಾರಗಳ ಮೂಲಕ ಅಳವಡಿಸಿಕೊಂಡು ತಂದೆ ತಾಯಿಗಳು ನಾಡು ಮೆಚ್ಚುವ ಮಕ್ಕಳಾಗಿ ಅನ್ನುವಂಥ ಮಾತುಗಳನ್ನು ತಮ್ಮ ಅಧ್ಯಕ್ಷೀಯ ನುಡಿಗಳಲ್ಲಿ ಆಡಿರುವಂಥ ಶ್ರೀ ಬಿ ವಿ ಸೋಮಾಪುರ್ ಸರ್ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು.